ನಿನಗಾಗಿ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿರುವಂಥ ರಚನಾ ಪಾತ್ರಧಾರಿ ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯಿತು ಇಲ್ಲಿ ಸಂಪೂರ್ಣ ಮಾಹಿತಿ ನಿಜಕ್ಕೂ ಬರ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನಗಾಗಿ ಸೀರಿಯಲ್ ಟಾಪ್ 1 ಸೀರಿಯಲ್ ಸ್ಥಾನದಲ್ಲಿ ಈಗ ಕಾದಿರಿಸಿಕೊಂಡಿದೆ. ಹಾಗೆ ಕಲರ್ಸ್ ಕನ್ನಡದಲ್ಲಿ TRP ಸ್ಥಾನದಲ್ಲೂ ಕೂಡ ಈಗ ಮುಂದೆ ಹೋಗ್ತದೆ ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಈಗಾಗಲೇ ರಚನಾ ಜೀವನದಲ್ಲಿ ನಡೆಯುವಂಥ ಬದಲಾವಣೆಗಳು ಹಾಗೆ ರಚನಾ ಜೀವನದಲ್ಲಿ ಆದಂಥ ಘೋರ ಘಟನೆಯ ಮರುಕಳಿಸುತ್ತಿರುವಂಥ ಸೈಡಿನಲ್ಲೇ ಈಗ ಇದೇ ಸಂದರ್ಭದಲ್ಲಿ ಮತ್ತೊಂದು ದೊಡ್ಡ ಘಟನೆ ನಡೆದಿದೆ ಅಂತ ಹೇಳ್ಬೋದು. ಸದ್ಯ ಈ ಮೂಲಕ ಈಗ ರಚನಾ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ರಚನಾ ಅವ್ರಿಗೆ ಈಗ ರಿಯಲ್ ಲೈಫ್ನಲ್ಲಿ ಕೂಡ ಬೆಳ್ಳಿ ತೆರಳಿ ಈಗ ದೊಡ್ಡ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆ. ಈಗ ಆ ಸಿನಿಮಾದಲ್ಲಿ ಫಾರಿನಲ್ಲಿ ಶೂಟಿಂಗ್ ಕೂಡ ಫಿಕ್ಸ್ ಆಗಿದೆ. ಅದು ಅಲ್ಲದೆ ಕನ್ನಡದ ಹೆಸರಾಂತ ನಾಯಕ ನಟನ ಜೊತೆ ಈಗ ನಾಯಕಿ ಆಗುವಂಥ ಸಹ ಅವಕಾಶ ಸಿಕ್ಕಿದೆ ಅಂದರೆ ಹೌದು, ದುನಿಯಾ ವಿಜಯ್ ಅವ್ರ ಜೊತೆ ಈಗ ಅವಕಾಶ ಸಿಕ್ಕಿದೆ ಅಂತ ಹೇಳಪ್ಪ ಸದ್ಯಕ್ಕೆ ಮಾಹಿತಿ ಬರ್ತಾ ಇದೆ. ಇನ್ನೊಂದು ಕೂಡ ಪ್ರಜ್ವಲ್ ದೇವರಾಜ್ ಅವ್ರ ಜೊತೆ ಕೂಡ ಒಂದು ಸಿನಿಮಾಕ್ಕೆ ಈಗ ಸಹಿ ಹಾಕಿದ್ದಾರಂತೆ. ಇದೇ ಕಾರಣಕ್ಕಾಗಿ ಈ ಮೂಲಕ ನಮ್ಮ ರಚನಾ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಯಾಕೆಂದರೆ ಬೆಳ್ಳಿ ತೆರಳಿ ಈಗ ಮಿಂಚುವಂಥ ಕೆಲಸ ಇರೋದ್ರಿಂದ ಇನ್ನು ಈ ಜಾಗಕ್ಕೆ ಬೇರೆ ಒಬ್ಬರು ನಾಯಕಿ ನಟಿ ಬರಲಿದ್ದಾರೆ ನಿನಗಾಗಿ ಸೀರಿಯಲ್ಗೆ ಅಂತಲೂ ಸಹ ಹೇಳಲಾಗ್ತಾ ಇದೆ.